मैं बेगर बाय आई एम एगर बाय आई एम एर बाय प्लीज गिव मी पाई सा हेलो हेलो लेडीज एंड जेंटलमैन ब्रदर्स एंड सिस्टर्स मई नेम स्विक्की ನೈನ್ಟೀನ್ ನೈಂಟಿ ಒನ್ ನಲ್ಲಿ ಒಂದು ಪ್ಲೇನ್ ಕ್ರಾಶ್ ಅಲ್ಲಿ ನನ್ನ ಕಾರ್ ಹೊಟ್ಟೋಯ್ತು ಅದಾದ್ಮೇಲೆ ಜೈಪುರಕ್ಕೆ ಹೋಗಿ ಒಂದು ಡೂಪ್ಲಿಕೇಟ್ ಕಾಲ್ ಹಾಕ್ಸ್ಕೊಳ್ಳೋಣ ಅಂತ ಹತ್ತು ವರ್ಷದಿಂದ ಡೊನೇಷನ್ ಕಲೆಕ್ಟ್ ಮಾಡ್ತಾನೆ ಇದ್ದೀನಿ ಸಿಸ್ಟರ್ ನಿಮ್ ದುಡ್ಡನ್ನ ನೀವೇನು ಫ್ರೀ ಹಾಕ್ಬೇಡಿ ಹಾಕ್ಬಿಡಿ ದುಡ್ಡನ್ನ ಇಲಾಖೆಯ ಅಡ್ರೆಸ್ನ ಇಲ್ಲಿ ಬರೀರಿ ಅಡ್ರೆಸ್ ಬರೀತಾ ಇರೋರ್ತ ನಾನು ದುಡ್ಡು ಇಸ್ಕೊಳ್ಳೋದಿಲ್ಲ ಯಾಕೆಂದ್ರೆ ನಾನು ಕಾಲ್ ಬಂದ ಮೇಲೆ ಭಾರತಕ್ಕೋಸ್ಕರ ಒಲಿಂಪಿಕ್ಸ್ ಅಲ್ಲಿ ಓಡಿ ನಿಮ್ಮ ದುಡ್ಡನ್ನ ಬಡ್ಡಿ ಸಮೇತ ನಿಮ್ಮ ಮನೆ ಅಡ್ರೆಸ್ಗೆ ಕಳಿಸ್ಬಿಡ್ತೀನಿ ಅಲ್ಲೋ ಬ್ರದರ್ ಏನ್ ಮಗ ನೋಡ್ತಾ ಇದೆಯಾ ಬೆಗ್ಗಾರ್ತಾರ ಪ್ಲೀಸ್ ಗಿವ್ ಮಿ ಅಮೌಂಟ್ ಆ ಸರ್ ಹೊಸ ನೋಟು ಸಾವಿರ ರೂಪಾಯಿ ಬಂದಿದೆ ಅದನ್ನೇ ಬಿಡಿ ಪೈಸೆ ಹಾ ಪೈಸೆ ನೀನ್ ಯೋಗ್ಯತೆಗೆ ಪ್ಯಾಂಟು ಶರ್ಟ್ ಒಂದು ವೇಸ್ಟ್ ಕೊಡ್ಬೇರಿ ಕೇಳು ಹಲೋ ಹಲೋ ಲೇಡೀಸ್ ಅಂಡ್ ಜೆಂಟಲ್ಮೆನ್ ನಿನ್ಗೆ ಯಾಕೆ ಕಾಲ್ ಆಯ್ತು ಅದೇ ಬೆಳಗಿಂದ ಬರ್ಕೊಂತ ಇದ್ದೀನಲ್ಲ ಫ್ಲೈಟ್ ಕ್ರಾಶ್ ಅಲ್ಲಿ ಅಂತ ಎಕ್ಸ್ಕ್ಯೂಸ್ ಮೀ ಲೇಡೀಸ್ ಅಂಡ್ ಜೆಂಟಲ್ಮೆನ್ ಇರು ಇರು ಯಾವ ವರ್ಷ ಹಾ 1991 ಹೋಗ ಹೀಗೆ ಹೇಳಿದ್ರೆ ಆಗಯ್ಯ ప్రయాణిర హి ఆఫ్ దిక్సిడెంట్ జిగ్రఫి ఆఫ్ ది ఇన్సి కొట్టి పైసేకి ఏ పైసీని అన్న అధికార డీటైల్స్ కొడు లక్ష లక్ష ఫైనాన్స్ కంపెనీ దుడ్డి మెజెస్టిక్ అట్పాత్ మే తల మేలు బట్టెంట్ సెట్ ఆగివర హైసెకి ఫుల్ డీటైల్ బా

அவள கு இவ்ளிக ஐ வ் யூ அந்த ஒன் அவர் லெச்சர் கொட்ட அதிகே இல்லேனிஷாக ಬಹಳ ಅಂದವಾಗಿದೆ ಅಂತ ಒಂದು ಪಾಪ ಸ್ಕಾಳಿನ ಪ್ರೀತಿಸಕ್ಕಾಗತ್ತ ನೀವೇ ಶಿವ ಇರ್ಲಿ ಪರವಾಗಿಲ್ಲ ಐ ಆಮ್ ಬಿಸಿ ಐ ಆಮ್ ಸೇಲ್ಸ್ ಮೆನ್ ವಿಕ್ಕಿ ಸೇಲ್ಸ್ ಮೆನ್ ಏನ್ ಸೇಲ್ ಮಾಡ್ತೀರಾ ಏನ್ ಸಿಕ್ಕಿದ್ರು ಸೇಲ್ ಮಾಡ್ತೀನಿ ಅಂದ್ರೆ ಎಲ್ಲ ಸೆಕೆಂಡ್ಸ್ ಸೆಕೆಂಡ್ ಸೆಕೆಂಡ್ಸ್ ಏನ್ ಮಾಡ್ತೀರಾ ಸರ್ ಬಿ ಎ ಓದ್ಬಿಟ್ಟು ಬೀದಿ ಬೀದಿ ಅಲಿಯಂಗಾಗಿದೆ ಅಹ ನಾನು ದೊಡ್ಡ ಬ್ಯಾಟ್ಸ್ಮನ್ ಆಗ್ಬೇಕು ಅಂತ ಇದ್ದೆ ನಮ್ಮಪ್ಪ ಒಬ್ಬ ವೇಸ್ಟ್ ಮ್ಯಾನ್ ನನ್ನ ಸೇಲ್ಸ್ ಮ್ಯಾನ್ ಮಾಡ್ಬಿಟ್ಟ ಬರೋ ದುಡ್ಡಲ್ಲ ಐರನ್ ಮಾಡಕ್ಕೆ ಬಟ್ಟೆ ಹೊಯ್ಯಕ್ಕೆ ಸಾಕಾಗುತ್ತೆ ಹೊಟ್ಟೆ ಅಶುವಂತ ಅಂತ ಅಲ್ಲಿ ಕೈ ಹಾಕಿದ್ರೆ ಒಂದು ಪೈಸಾನು ಇರಲ್ಲ ಅದಕ್ಕೆ ನಾನು ಧೈರ್ಯ ಕೈ ನೀರ್ಬಿಡ್ತೀನಿ ಒಂದೊಂದ್ಸಲಿ ಹಿಂಗೆ ಒಂದೊಂದ್ಸಲಿ ಅದಕ್ಕೆ ಯಾಕೆ ಇಷ್ಟೊಂದು ಶಾಕ್ ಆಗ್ತೀರಾ ಈಗ ಅದೇ ತಾನೇ ಲೇಟೆಸ್ಟ್ ಫ್ಯಾಷನ್ ನಿಮ್ಗೆ ವಯಸ್ಸಿನ ಶಿವೋ ಹೃದಯ ಕದೀತೀರಾ ನಮ್ಗೆ ಹೊಟ್ಟೆ ಅಶುಭು ದುಡ್ ಮಾಡ್ತೀರಾ ಸತ್ಯವಾಗ್ಲೂ ಆಗಲ್ಲ ಅಂತ ನಾನು ಹೇಳೋದಿಲ್ಲ